ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ರಜಿಯಾ ರಾಮ್ ಆಗಿರಬಹುದು, ಹಾಗೆಯೇ ಮರೆತು ಹೋದವರು ಸೀರಿಯಲ್ ಮೂಲಕ ಸಾಕಷ್ಟು ಕನ್ನಡ ಕಿರುತೆರೆ ಪ್ರೇಕ್ಷಕರಿಗೆ ಗಮನ ಸೆಳೆದಿರುವಂತಹ ನಟಿ salomi d'souza ಅವರು ಮತ್ತೊಂದು ಹೊಸ ಪ್ರಾಜೆಕ್ಟ್ ಜೊತೆಗೆ ನಿಮ್ಮನ್ನೆಲ್ಲ ರಂಜಿಸಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ. ಸೊ ಆಗಸ್ಟ್ ಹನ್ನೊಂದನೇ ತಾರೀಕಿನಿಂದ ರಾತ್ರಿ ಏಳು ಗಂಟೆಗೆ ಹೊಸ ಧಾರಾವಾಹಿ ಶುರುವಾಗ್ತಾ ಇದೆ. ಯಾವ ಚಾನಲಲ್ಲಿ ಅಂತ ಹೇಳಿದರೆ ಅದು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ. ಈ ಒಂದು ಧಾರಾವಾಹಿ ಬಗ್ಗೆ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ ಬನ್ನಿ. Ma'am, firstly congratulations. So continuous serials ಬರ್ತಾ ಇದೆ ನಿಮ್ಮದು. ಸೊ ಆಲ್ಮೋಸ್ಟ್ ಸೆವೆನ್ ಸೀರಿಯಲ್ಸ್ ಮುಗಿಸಿದ್ದೀರಾ, ಈಗ ಇದು ಎಂಟನೇ ಸೀರಿಯಲ್. ಮತ್ತೆ ಇದು seven serial, okay fine.
ಇದು ಸೆವೆಂತ್ ಸೀರಿಯಲ್.
So ಆರು ಸೀರಿಯಲ್ಗಳನ್ನು ಮುಗಿಸಿ ಈಗ ಏಳನೇ ಸೀರಿಯಲ್ಗೆ ಕಾಲಿಟ್ಟಿದ್ದೀರಾ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಒಂದು ಚಿಕ್ಕ ಪಾತ್ರ ಬೇರೆ ಒಂದು ಸೀರಿಯಲಲ್ಲಿ ಮಾಡಿದ್ರಿ, ಈಗ ಫುಲ್ ಫ್ಲೆಶ್ಡ್ ನಾಯಕಿಯಾಗಿ ಕಾಣಿಸ್ಕೊತಾ ಇದ್ದೀರಾ Nee Iralu Jotheyalli ಧಾರಾವಾಹಿಯಲ್ಲಿ. ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ working with Star Suvarna is a greatest opportunity ಯಾರಿಗಾದರೂ ಅಷ್ಟೇ. ಎಲ್ರಿಗೂ ಒಲ್ದು ಬರಲ್ಲ ಅಂತ ಹೇಳ್ತಾರಲ್ವ, ಹಾಗೆ. ಸೊ ಸ್ಟಾರ್ ಸುವರ್ಣದಲ್ಲಿ ಆಪರ್ಚುನಿಟಿ ಸಿಕ್ಕಿದೆ and director Dharani sir back to back hit ಧಾರಾವಾಹಿಗಳನ್ನು direction ಮಾಡ್ಕೊಂಡು ಬಂದಿರೋರು. ಅವ್ರದ್ದೇ ಪ್ರೊಡಕ್ಷನಲ್ಲಿ ವರ್ಕ್ ಮಾಡ್ತಿದ್ದೀನಿ ಅನ್ನೋದು ಇನ್ನೊಂದು ಖುಷಿ ನನಗೆ. ಯಾ, ತುಂಬ ಖುಷಿಯಾಗಿದೆ.
ಸೊ ಪ್ರೋಮೋಸ್ ಎಲ್ಲ ನೋಡುವಾಗ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ. ಅಂದರೆ ನಿಮ್ಮ ಕಾಂಬಿನೇಷನ್ ಹೀರೋ ಜೊತೆಗೆ ನಿಮ್ಮ ನಿಮ್ಮ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದೆ, ಕ್ಯೂಟ್ ಪೇರ್ ಥರ. ಜೊತೆಗಲ್ಲಿ ರಜನಿ ಮೇಡಮ್ ಕೂಡ ಇದ್ದಾರೆ, ಒಂದು ಟಗ್ ಆಫ್ ವಾರ್ ರೀತಿ ಇರುತ್ತೆ ಅಂತ ಅನ್ನಿಸ್ತಾ ಇದೆ. ನಿಮಗೆ ಎಕ್ಸ್ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ? Because ಆರು ಸೀರಿಯಲ್ಗಳಲ್ಲಿ ಬೇರೆ ಬೇರೆ ಪಾತ್ರಗಳನ್ನು ಮಾಡಿ ಮಾಡಿ ಕೆಲವೊಂದು ಸಲ ನಿಮಗೂ ಮೊನೋಟೋನಸ್ ಅಂತ ಅನಿಸಿರಬಹುದು. ಇದು ಎಷ್ಟು ವಿಭಿನ್ನವಾಗಿದೆ?
ವಿಭಿನ್ನ ಯಾಕಂದರೆ ಇವಾಗ ನಾನು ಪರ್ಟಿಕ್ಯುಲರ್ ಆಗಿ ಹೀರೋಯಿನೇ ಮಾಡ್ತೀನಿ ಅಂತ ಮಾಡಿ ಮಾಡ್ತಿರೋದಲ್ಲ. So I have done negative ಪಾತ್ರ, ಅಕ್ಕ ಪಾತ್ರ, ರಾಣಿಯಲ್ಲಿ ಮಾಡಿದ್ದು ನಾನು ಹುಚ್ಚಿ ಪಾತ್ರ ಮಾಡಿದ್ದೆ. ಸೊ ತುಂಬ ವಿಭಿನ್ನವಾದ ಪಾತ್ರ. ಇವಾಗ ಅದರ ನಂತರ ಈ ಪಾತ್ರಕ್ಕೆ ಬಂದಾಗ ಇದು ತುಂಬ ಡಿಫ್ರೆಂಟ್ ಆಗಿರೋ ಪಾತ್ರ. ತುಂಬ ಸೈಲೆಂಟ್ ಆಗಿ, ಸೈಲೆಂಟ್ ಅಂತ ಅಲ್ಲ, ತುಂಬ ಇನ್ನೋಸೆಂಟ್, ಎಷ್ಟು ಬೇಕೋ ಅಷ್ಟು ಮಾತಾಡೋ ಹುಡುಗಿ. ಅದು ಒಳ್ಳೆ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ. ಸೊ ಸೀರಿಯಲ್ ಎಕ್ಸ್ಪೆಕ್ಟೇಷನ್ ಅಂತೂ ಸಿಕ್ಕಾಪಟ್ಟೆ ಇದೆ. ಯಾಕಂದರೆ this is come back as a lead to the Kannada serial. ಯಾಕಂದರೆ ತೆಲುಗಲ್ಲಿ ಲೀಡಾಗಿ ಮಾಡಿದ್ದೆ, ಇವಾಗ ಇದು ಕಮ್ ಬ್ಯಾಕ್ ಮಾಡೋದು this may give me a good break ಅಂತ ಅಂದ್ಕೊಂಡಿದ್ದೀನಿ.
ಸೊ ಸಲೋಮಿ ಅವರು ಮಾಡೆಲಿಂಗ್ ಕ್ಷೇತ್ರದ ಮೂಲಕ ಆ್ಯಕ್ಚುಲಿ ನಿಮ್ಮ ಜರ್ನಿ ಶುರು ಮಾಡಿರೋದು. ಸೊ ತುಳು ಸಿನಿಮಾ ಮತ್ತು ಕನ್ನಡ ಸೀರಿಯಲ್ಸು, ತೆಲುಗು ಸೀರಿಯಲ್, ಈಗ ಸಾಕಷ್ಟು ವರ್ಷಗಳ ಜರ್ನಿ ಆಯ್ತು ಇವಾಗ. ಸೊ ಮಂಗಳೂರಿಂದ, ಮಂಗಳಾದೇವಿಯಿಂದ ಬಂದಿರುವಂತಹ ಒಂದು ಪುಟ್ಟ ಹುಡುಗಿ ಇಲ್ಲಿ ಬೆಂಗಳೂರಲ್ಲಿ ಬಂದು ನಿಮ್ಮದೇ ಆದಂತಹ ಒಂದು ನಿಚ್ನ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಜರ್ನಿ ಜಸ್ಟ್ ತಿರುಗಿ ನೋಡುವಾಗ ಹೇಗೆ ಅನಿಸುತ್ತೆ? ಲ್ಯಾಂಗ್ವೇಜ್ ಕೂಡ ಮ್ಯಾಂಗ್ಳೂರ್ ಲ್ಯಾಂಗ್ವೇಜ್ ಥರ ಎಲ್ಲೂ ಅನ್ನಿಸ್ತಾ ಇಲ್ಲ, ಸ್ಲ್ಯಾಂಗೇ ಹೊರಟೋಗಿದೆ. ಸೊ ಈ ಒಂದು ಬದಲಾವಣೆಗಳ ಬಗ್ಗೆ ಎಲ್ಲ ಹೇಳೋದಾದರೆ?
ಇವಾಗ ಹೇಗಾಗುತ್ತೆ ಅಂದರೆ, ಮಾಡ್ಲಿಂಗ್ ಮಾಡಿಕೊಂಡು ಮೂವೀಸ್ ಮಾಡಿಕೊಂಡು ಕನ್ನಡ ಇಂಡಸ್ಟ್ರಿ ಕಾಲಿಟ್ಟೆ. ಸೊ ಸ್ಟಾರ್ಟಿಂಗಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯಿತು ಕನ್ನಡ ವಿಷ ಕನ್ನಡದ ವಿಷಯದಲ್ಲಿ. ಯಾಕಂದರೆ ಕನ್ನಡ ಬರ್ತಾ ಇರಲಿಲ್ಲ. ಯಾಕಂದರೆ ನಮ್ಮದು ಬುಕ್ಕಿಶ್ ಕನ್ನಡ. ಇವಾಗ ನಾವೇನು ಸೀನ್ ಪೇಪರಲ್ಲಿ ಓದ್ತೀವಿ ಅದನ್ನು ಹಾಗೆ ಮಾತಾಡ್ತೀವಿ. ಸೊ ಇಲ್ಲಿ ಬರುವಾಗ ಆಡು ಭಾಷೆಗೆ ಅದನ್ನು ಕನ್ವರ್ಟ್ ಮಾಡಿ ಮಾತಾಡೋದು ತುಂಬ ಡಿಫಿಕಲ್ಟ್ ಇತ್ತು. ಸೊ ಮಧುಸೂದನ್ ಅಂತ ಡೈರೆಕ್ಟರ್ ನಾನು ಫಸ್ಟ್ ವರ್ಕ್ ಮಾಡಿದ್ದು, ಅವರಂತೂ ತಿದ್ದಿ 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 ಸರಿ ಮಾಡಿದ್ರು. ಆಮೇಲೆ ಇವಾಗಲೂ ಅಲ್ಲಿ ಇಲ್ಲಿ ಅಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗುತ್ತೆ, ಇವಾಗಲೂ ಮಾತಾಡುವಾಗ ಮಿಸ್ಟೇಕ್ಸ್ ಆಗೇ ಆಗುತ್ತೆ. ಪ್ಲೀಸ್ ಸರ್ ಕ್ಷಮಿಸಿ ಅದಕ್ಕೆ. ತುಂಬ ಡಿಫ್ರೆಂಟಾಗಿ experiences. Yeah, it's going good ಇವಾಗ.
ಸೊ ಅಂದರೆ ಈಗ ಅಂದರೆ ನಾನು ಹೇಳಿದೆ, ಒಂದು ಆರು ಏಳು ಸೀರಿಯಲ್ ಮಾಡುವಾಗ ಅಂದರೆ ಜೊತೆಗೆ ನೀವು ಸಿನಿಮಾ ಕೂಡ ಮಾಡ್ತಿದ್ದೀರಾ, ಮೋಸ್ಟ್ಲಿ ಅಲ್ಲಿಗೆ ನಿಮಗೆ ಮೋನೋಟನಸ್ ಅಂತ ಅನಿಸಿರ್ಲಿಕ್ಕಿಲ್ಲ. ಬಟ್ ಎಗೇನ್ ವಾಪಸ್ ಈಗ ಸೀರಿಯಲ್ ಅಂದರೆ it's like soap opera ಗೊತ್ತಲ್ಲ, ಜನ ಜನ ನಾರ್ಮಲ್ ಅದು ಒಂದು ಹಂತಕ್ಕೆ ಬರುವಾಗ ಓಕೆ ಶುರುವಾಗುವಾಗ ಸಖತ್ತಾಗಿರುತ್ತೆ ಆ್ಯಕ್ಚುಲಿ ಟೇಕ್ ಆಫ್ ಎಲ್ಲ, ಮತ್ತು ಹೋಗ್ತಾ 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 ಅದೇ ಸೇಮ್ ಅಲ್ಲೇ ಸುತ್ತಿ ಸುತ್ತಿ ಒಂದು ವಾರ ಆದ ನಂತರ ಬಂದು ನೋಡಿದ್ರು ಅಲ್ಲೇ ಇರುತ್ತೆ ಕತೆ, ಆ ಥರದ್ದೆಲ್ಲ. ಸೊ ಈ ಒಂದು ಸೀರಿಯಲ್ಲು ಎಷ್ಟು ವಿಭಿನ್ನವಾಗಿರುತ್ತೆ? Because ಜನಗಳಿಗೆ ಅದೇ ಇವಾಗ ಮೇಯ್ನ್. ಎಲ್ಲ ಶುರು ಮಾಡುವಾಗ ಚೆನ್ನಾಗೇ ಮಾಡ್ತಾರೆ, ಸಖತ್ ಲ್ಯಾವಿಶ್ ಆಗಿರುತ್ತೆ, ಏನು ಕಥೆ ಎಲ್ಲವೂ ಸಖತ್ತಾಗಿದೆ ಅಂತ ಅನ್ಸುತ್ತೆ, ಹೋಗ್ತಾ ಹೋಗ್ತಾ ಸೇಮ್ ಹಾಗೆ ಸುತ್ತಾ ಇರ್ತಾರೆ. ಈ ಸೀರಿಯಲ್ ಎಷ್ಟು ವಿಭಿನ್ನವಾಗಿರುತ್ತೆ?
ನಿಮಗೆ ಇವಾಗ ಎಲ್ಲ ಸೀರಿಯಲ್ ಥರ ಈ ಸೀರಿಯಲ್ ಖಂಡಿತವಾಗಿಯೂ ಇಲ್ಲ. ಯಾಕಂದರೆ ಇಲ್ಲಿ ಬೇರೆ ಬೇರೆ ಮನೆತನಗಳಿದೆ. ಇವಾಗ only not only hero family, heroine family, there are other families also. So ಅವ್ರ ಸ್ಟೋರಿಗಳು ಬರುತ್ತೆ. ಸೊ ಕಂಪ್ಲೀಟಾಗಿ it's a entertainment box ಅಂತಲೇ ಹೇಳ್ಬೋದು. ಎರಡೇ ಫ್ಯಾಮಿಲಿದು ಒಂದೇ ಮನೆಯಲ್ಲಿ ಶೂಟ್ ನಡೆಯುತ್ತೆ ಆ ರೀತಿ ಇಲ್ಲ. ಹೋಗ್ತಾ ಹೋಗ್ತಾನೂ ಅಷ್ಟೇ ಕಥೆನ ವಿಭಿನ್ನ ರೀತಿಯಲ್ಲೇ ತೊಗೊಂಡೋಗ್ತಾರೆ. ಯಾಕಂದರೆ ಆಡಿಯನ್ಸಿಗೆ ಇಷ್ಟ ಆಗೋ ಥರನೇ ಮಾಡ್ತಾರೆ. ಹೌದು.
ತೆಲುಗು ಸೀರಿಯಲ್ ಕೂಡ ಮಾಡಿದ್ರಿ ಆ್ಯಕ್ಚುಲಿ, ಅಲ್ಲಿ ಎಷ್ಟು ನಿಮಗೆ ಚಾಲೆಂಜಿಂಗ್ ಅಂತ ಅನ್ನಿಸ್ತು? Because ಕನ್ನಡನೇ ಸ್ಲ್ಯಾಂಗಲ್ಲಿ ಸ್ವಲ್ಪ ಅದೇ ಚಾಲೆಂಜಿಂಗ್ ಆಗಿತ್ತು. ಸೊ ತೆಲುಗು ಹೋಗಿ ಮತ್ತು ಅಲ್ಲೂ ಕೂಡ ಅದು ಪಾಪ್ಯುಲರ್ ಸೀರಿಯಲ್, ಅದೆಲ್ಲ ಎಷ್ಟು ಚಾಲೆಂಜ್ನ ಯಾವ ಥರ ಫೇಸ್ ಮಾಡಿದ್ರಿ ಹೇಗೆ ಅಂತ?
ತೆಲುಗು ಹೇಗಿತ್ತು ಅಂದರೆ ನನಗೆ ಲ್ಯಾಂಗ್ವೇಜ್ ಫಸ್ಟ್ ಆಫ್ ಆಲ್ ಬರ್ತಿರಲಿಲ್ಲ. ಪಾಪ ಅವ್ರು ತುಂಬ ಕಷ್ಟಪಟ್ಟರು. They used to sit and explain particularly ಏನು ಎತ್ತ, ಎಮೋಷನ್ ಕೂಡ ಹೇಳ್ಕೊಡ್ತಿದ್ರು ಅಲ್ಲಿ ಡೈರೆಕ್ಟರು. ಸೊ ಹೋಗ್ತಾ ಹೋಗ್ತಾ ತೆಲುಗು ಫ್ಲೂಯೆನ್ಸಿ ಬಂದುಬಿಡ್ತು. ಆದರೆ ನಂದು ಅಲ್ಲಿ ಡಬ್ಬಿಂಗ್ ಸೀರಿಯಲ್ ಆಗಿರೋದ್ರಿಂದ ಅಷ್ಟೊಂದು ತೊಂದರೆ ಇರಲಿಲ್ಲ. ಇಲ್ಲಿ ಬಂದಾಗ ಅಲ್ಲಿಗೂ ಇಲ್ಲಿಗೂ ಇವಾಗ ತೆಲುಗು ಮಾಡ್ಕೊಂಡು ಇಲ್ಲಿ ಬರೋದು, you have to know the whole script, ಹೇ ಏನು ಬರೆದಿದ್ದಾರೆ ಅದನ್ನು ಬೈ ಹಾರ್ಟ್ ಅನ್ನೋದಕ್ಕಿಂತ ಅದನ್ನು ಅರ್ಥ ಮಾಡ್ಕೊಂಡು ಹೇಳೋದು ಸ್ವಲ್ಪ ಚಾಲೆಂಜಿಂಗ್ ಅನಿಸ್ತು ಇಲ್ಲಿ ಕೂಡ. ಬಟ್ ನಮ್ಮ sir Dharani sir is supportive. ಅವರು ಅಮ್ಮ ಈ ರೀತಿ ಹೇಳು, ನ್ಯಾಚುರಲಾಗಿ ಮಾತಾಡು, ನೀನು ಅದರಲ್ಲಿರೋ ಥರನೇ ಹೇಳಬೇಕು ಅಂತ ಇಲ್ಲ, ಕಾಂಟೆಕ್ಸ್ಟ್ ಇರಬೇಕು, ನೀನು ಚೆನ್ನಾಗಿ ಹೇಳಿದ್ರೆ ಆಯಿತು ಅಂತ. ಅದನ್ನು ವಿತ್ ಎಕ್ಸ್ಪ್ರೆಷನ್ ಹೇಗೆ ಬೇಕು ಅಂತ ಅವ್ರು ಎಕ್ಸ್ಪ್ಲೇನ್ ಮಾಡಿ ಆ ರೀತಿ ಮಾಡಿದ್ರು.
ಸೊ ಈಗ ತೆಲುಗು ಸೀರಿಯಲ್ ಕೂಡ ಮಾಡಿರೋದ್ರಿಂದ ನಿಮ್ಮ ಮದರ್ ಟಂಗಿಂದ ಹಿಡಿದು ಸುಮಾರು ಒಂದು ಏಳೆಂಟು ಲ್ಯಾಂಗ್ವೇಜ್ ಅಂತೂ ಬರುತ್ತೆ. ಯಾವುದೆಲ್ಲ ಬರುತ್ತೆ ಅಂತ ಹೇಳಿ, ಲ್ಯಾಂಗ್ವೇಜ್ಗಳು ಯಾವುದೆಲ್ಲ ಗೊತ್ತು ನಿಮಗೆ?
ಮುಖ್ಯವಾಗಿ ನನ್ನ ಮದರ್ ಟಂಗ್ ಬಂದುಬಿಟ್ಟು ಕೊಂಕಣಿ, ಊರಿನ ಭಾಷೆ ತುಳು, ಆ್ಯಂಡ್ ಕರ್ನಾಟಕದಲ್ಲಿದ್ದೀನಿ, ಕನ್ನಡ ಅಂತೂ ಮಾತಾಡಲೇಬೇಕು, ಮಾತಾಡೇ ಮಾತಾಡ್ತೀನಿ. ಕನ್ನಡ is main, ಎಲ್ಲದಕ್ಕೂ ಮುಂಚೆ ಕನ್ನಡ. ಅದ ನಂತರ ಇವಾಗ ತೆಲುಗು ಕಲ್ತಿದ್ದೀನಿ, English, Hindi,
So total six language.
six language. Marathi ಸ್ವಲ್ಪ ಅರ್ಥ ಆಗುತ್ತೆ.
ಸೊ ಹಾಗಾದರೆ ನಿಮ್ಮದೀಗ ಪಂಚಭಾಷೆಯ ನಟಿನೂ ಮೀರಿ ಇವಾಗ ಇನ್ನೆರಡು ಜಾಸ್ತಿ ಆಗುತ್ತೆ, ಅದಕ್ಕೇನು ಹೇಳ್ಬೇಕು ಗೊತ್ತಿಲ್ಲ ಈಗ ನಮಗೀಗ. ಸೊ ಮ್ಯಾಂಗ್ಳೂರಿಂದ ಬಂದಂಥವ್ರು, ಸೊ ಈಗ ಸಾಕಷ್ಟು ಇಲ್ಲೇ ಇರಬೇಕಾಗತ್ತೆ. ಅಂದರೆ ತೆಲುಗು ಅಂದರೆ ಈಗ ಬೇರೆ ಕಡೆ ಸ್ಟೇಟ್ ಹೋಗಿರ್ತೀರ, ಎಷ್ಟು ಮನೇನ ಮಿಸ್ ಮಾಡ್ಕೋತಿರ್ತೀರ, ಎಷ್ಟು ಫ್ರೀಕ್ವೆಂಟಾಗಿ ಹೋಗ್ತಿರ್ತೀರ ಊರಿಗೆಲ್ಲ, ಹೇಗೆ ಅಂತ?
ಮನೇನ ಮಿಸ್ ಮಾಡೋದಕ್ಕಿಂತ ಜಾಸ್ತಿ, ಯಾಕಂದರೆ ಮನೇನ ನಾನು ಮಿಸ್ ಮಾಡ್ಕೊಳ್ಳಲ್ಲ, ಯಾಕಂದರೆ ನಮ್ಮಮ್ಮ ನನ್ನ ಜೊತೆ ಇಲ್ಲೇ ಇರ್ತಾರೆ. ಸೊ ಮನೇನ ಮಿಸ್ ಮಾಡ್ಕೊಳ್ಳಲ್ಲ, ಬಟ್ ಊರನ್ನಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತೀನಿ. ಯಾಕಂದರೆ ಅಲ್ಲಿ ನಾವು ಎಡಾಪ್ಟ್ ಆಗಿರೋ ಫುಡ್ ಬೇರೆಯೇ ಇರುತ್ತೆ. ಸೊ ಇಲ್ಲಿ ಬಂದಾಗ ಅಲ್ಲಿದ್ದಕ್ಕೂ ಇಲ್ಲಿರೋ ರೈಸ್ ಬಾತ್ಗಳಲ್ಲಿ ಸಿಗಲ್ಲ. ಸೊ ನಮ್ಮದು ಬನ್ಸ್ ಆಗಲಿ, ಗೋಳಿ ಬಜೆ, ನೀರುಳ್ಳಿ ಬಜೆ ಅದೆಲ್ಲ ಇಲ್ಲಿ ಸಿಗೋದು ತುಂಬ ಕಷ್ಟ ನಮಗೆ. ಸೊ ಅದನ್ನು ಮಿಸ್ ಮಾಡ್ಕೋತೀನಿ, ಅದಕ್ಕೋಸ್ಕರ ಆದರೂ ಊರಿಗೆ ಹೋಗ್ತಾ ಬರ್ತಾ ಇರ್ತೀನಿ. ಇವಾಗ ಒಂದು ಎರಡು ತಿಂಗಳಿಂದ because of the shoot ನಾನು ಮಿಡಲಲ್ಲಿ ಹೋಗಿ ಬರೋಕ್ಕಾಗಲ್ಲ. ಸೊ ನಾನು ಕೇಳ್ತಾ ಇದ್ದೀನಿ, ಸ್ವಲ್ಪ ಬ್ರೇಕ್ ಕೊಡಿ, ಒಂದು ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ.
ಸೊ ಮ್ಯಾಂಗ್ಳೂರು ಹುಡುಗಿಯರು ಅಂದರೆ ಅವರಿಗೆ ಸ್ಕಿನ್ ಕೇರ್ ರೊಟೀನ್ ಬೇಕಾಗಿಲ್ಲ, ಆಲ್ರೆಡಿ ನ್ಯಾಚುರಲ್ ಆಗಿ ಚೆನ್ನಾಗಿರ್ತಾರೆ ಅಂತ ಹೇಳ್ತಾರೆ. ಸೊ ನಿಮ್ಮ ಸ್ಕಿನ್ ಕೇರ್ ರೊಟೀನ್ ಏನು ಎಕ್ಸಾಕ್ಟ್ಲಿ? ಅಂದರೆ ಊರಿಗೆ ಹೋಗಿ ಬಂದರೆ ಸಾಕಾ ಒಂದ್ಸಲ, ಏನೇನು ಮಾಡ್ಕೋತೀರಾ ನೀವು ಮೇಕಪ್ ಎಲ್ಲ ಅಂತ?
ಸ್ಕಿನ್ ಕೇರ್ ರುಟೀನ್ ಅಂತ ಏನೂ ಇಲ್ಲ. ಇವಾಗ ಮೇಕಪ್ ಹೊರಗಡೆ ಹೋಗುವಾಗ ನಾನು ಮಾಡ್ಕೊಳ್ಳಲ್ಲ, ಓನ್ಲಿ ಶೂಟಿಂಗ್ ಅಂತ ಹೇಳಿದಾಗ ಮೇಕಪ್ ಮಾಡಲೇಬೇಕು, ಮಾಡ್ತೀನಿ. ಸೊ ಸ್ಕಿನ್ ಕೇರ್ ಅಂತ ಏನೂ ಮಾಡಲ್ಲ, ಒಂದೇ ಒಂದು ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ, ಅದು ಬಿಟ್ಟರೆ no skin cares, only wash face ಅಷ್ಟೇ. Before sleep just wash your face.
So ಅಷ್ಟೇ, ವೆರಿ ಸಿಂಪಲ್, ಜಾಸ್ತಿ ಖರ್ಚೇ ಇಲ್ಲ ಹಾಗಾದರೆ ನಿಮಗೆ. ನಿಮ್ಮ ಬಾಯ್ ಫ್ರೆಂಡಿಗೆ ಖರ್ಚೇ ಮಾಡೋಕ್ಕೆ ಏನು ಸಿಗಲ್ಲ.
ಇವಾಗ ಸುತ್ತಿ ಬಳಸಿ ಬಾಯ್ ಫ್ರೆಂಡ್ ವಿಷಯಕ್ಕೆ ಬರ್ತೀರಾ? ನೋ ಕಮೆಂಟ್ಸ್, ಇದಕ್ಕೆ ಕಮೆಂಟ್ಸ್ ಇಲ್ಲ.
ಎಸ್ ಸ್ನೇಹಿತರೆ, ಅದನ್ನು ಆಫ್ ಕ್ಯಾಮ್ರಾ ಅವ್ರು ಹೇಳ್ತಾರೆ, it's okay. ನಾವು ಸೀರಿಯಲ್ ಬಗ್ಗೆ ಮಾತಾಡೋಣ. ಸೊ ಸೀರಿಯಲಲ್ಲಿ ಆ್ಯಕ್ಚುಲಿ ಬಹಳ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ, ತುಂಬ ಮೃದು ಕ್ಯಾರೆಕ್ಟರ್ ಅಂತ ಹೇಳಿದ್ರು. ಸೊ ಮೃದುವಾಗಿರೋ ಕ್ಯಾರೆಕ್ಟರ್ ತಿರುಗಿ ಬೀಳಬಹುದಾದಂತಹ ಚಾನ್ಸಸ್ ಇದೆಯಾ? Because ನಮ್ಮ ಊರ್ಮಿಳಾ ಅವರು ಸಿಕ್ಕಾಪಟ್ಟೆ ರಫ್ ಆ್ಯಂಡ್ ಟಫ್, ಸೊ ಅವರಿಗೆ ಟಕ್ಕರ್ ಕೊಡಲಿಕ್ಕೆ ಏನಾದರೂ ಚಾನ್ಸಸ್ ಇದೆಯಾ ರಫ್ ಆ್ಯಂಡ್ ಟಫ್ ಆಗಿ ತಿರುಗಲಿಕ್ಕೆ ಹೇಗೆ ಅಂತ?
ಇವಾಗ ಅದನ್ನು ಇವಾಗಲೇ ನಾನು ಹೇಳ ಹೇಳುವಾಗಿಲ್ಲ, but in case in future character demand ಮಾಡಿದ್ರೆ ಖಂಡಿತವಾಗಿಯೂ ಮಾಡ್ತೀನಿ, ನನಗೇನು ತೊಂದರೆ ಇಲ್ಲ. So according to the character, ಹೇಗೆ ಡೈರೆಕ್ಟರ್ ಹೇಳ್ತಾರೆ ಹಾಗೆ.
ಸೊ ಇನ್ನು ಕೊನೆಯದಾಗಿ ಸ್ಟಾರ್ ಸುವರ್ಣ ವಾಹಿನಿಗೆ ವಾಪಸ್ ಬಂದಿದ್ದೀರಾ ಒಂದು ಮುಖ್ಯ ಪಾತ್ರದ ಮೂಲಕ. ಸೊ ಸಾಕಷ್ಟು ಅಂದರೆ ಪಾಪ್ಯುಲರ್ ಆಗಿರುವಂತಹ ಒಂದು ಚಾನಲ್ ಕೂಡ ಹೌದು, ಟ್ರೆಂಡಿಂಗ್ ಚಾನಲ್ ಅಂತ ಹೇಳ್ಬೋದು ಕರ್ನಾಟಕದಲ್ಲಿ. ಸೊ ಪ್ರೇಕ್ಷಕರಿಗೆ ಅವ್ರದ್ದೇ ಆದಂಥ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಚಾನಲ್ ಮೇಲೆ, ಪ್ಲಸ್ ಚಾನಲಲ್ಲಿ ಬರುವಂತಹ ಸೀರಿಯಲ್ ಮೇಲೆ. ಯಾವುದೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅವ್ರು ಈ ಧಾರಾವಾಹಿಯನ್ನು ನೋಡಬೇಕು, ಎಷ್ಟರ ಮಟ್ಟಿಗೆ ಇದು ಎಂಟರ್ಟೈನ್ ಮಾಡುತ್ತೆ?
ಎಕ್ಸ್ಪೆಕ್ಟೇಷನ್ ಅನ್ನೋದಕ್ಕಿಂತ ಎಲ್ಲ ಸೀರಿಯಲ್ಗಳಿಗಿಂತ ತುಂಬ ಡಿಫ್ರೆಂಟ್ ಆಗಿರೋ ಸ್ಟೋರಿ ಇದು. ಆ್ಯಂಡ್ ತುಂಬ ಒಳ್ಳೆ ಒಳ್ಳೆ ಆರ್ಟಿಸ್ಟ್ಗಳಿದ್ದಾರೆ, ಎಲ್ಲರ ಆ್ಯಕ್ಟಿಂಗ್ ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಸ್ಟೋರಿ ಲೈನ್ ನಾನು ಆಗಲೇ ಹೇಳ್ದಾಗೆ ಒಂದೇ ಮನೆತನದ ಮೇಲೆ ಹೋಗೋ ಸ್ಟೋರಿ ಅಲ್ಲ, ತುಂಬ ಬೇರೆ ಬೇರೆ ಮನೆತನಗಳಿರೋದ್ರಿಂದ ಹೊಸ ಹೊಸ ಮುಖಗಳು ನೋಡೋಕ್ಕೆ ಸಿಗುತ್ತೆ ನಿಮಗೆ. ಒಂದೇ ಮುಖ ನೋಡಿ ಬೋರ್ ಅನ್ನೋ ಥರ ಇಲ್ಲ ಸೀರಿಯಲ್. ಸೊ ಅದಕ್ಕೋಸ್ಕರ ಆದರೂ ಆ್ಯಂಡ್ ಹೇಗೆ ನಾನು ಉರ್ಮಿಳಾನ ಫೇಸ್ ಮಾಡ್ತೀನಿ, ಹೇಗೆ ಕೃಷ್ಣ ಉರ್ಮಿಳಾನ ಫೇಸ್ ಮಾಡ್ತಾರೆ, ನಾನು ಕೃಷ್ಣ ಹೇಗೆ ಜೊತೆಗೆ ಆಗ್ತೀವೋ ಇಲ್ವೋ ಅನ್ನೋದನ್ನು ಸೀರಿಯಲಲ್ಲಿ ನೋಡಬೇಕು.
Thank you so much Salomi ಅವರೇ. ಈ ಸೀರಿಯಲ್ಗೂ ಮುಂದೆ ಮಾಡುವಂತಹ ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗಳಿಗೂ ಒಳ್ಳೆಯದಾಗಲಿ. ಆಲ್ the best ನಿಮಗೆ. ಎಸ್. ಸೊ ಸ್ನೇಹಿತರೆ, ಇದಾಗಿತ್ತು salomi d'souza ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.